ಚಿಕ್ಕಮಗಳೂರು ನಗರದ ಶ್ರೀ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಮುನ್ನೂರ ಐವತ್ನಾಲ್ಕನೇ ಆರಾಧನಾ ಮಹೋತ್ಸವವು ಭಕ್ತಿ ಭಾವದ ಜೊತೆಗೆ ವಿಜೃಂಭಣೆಯಿಂದ ಜರುಗಿತು. ಬೆಳಗ್ಗೆಯಿಂದಲೇ ಭಕ್ತಾದಿಗಳು ರಾಘವೇಂದ್ರ ಸ್ವಾಮಿ ಮಠಕ್ಕೆ ತೆರಳಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರ ದರ್ಶನ ಪಡೆದು ತಮ್ಮ ಇಷ್ಟಾರ್ಥಗಳು ಈಡೇರಲಿ ಎಂದು ಪ್ರಾರ್ಥಿಸಿ ಭಕ್ತಿ ತೋರಿದರು. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳವರ ಆರಾಧನಾ ಮಹೋತ್ಸವದ ಪ್ರಯುಕ್ತ ವಿಶೇಷ ಅಭಿಷೇಕ, ಪೂಜೆ, ಅಲಂಕಾರ, ಮಹಾಮಂಗಳಾರತಿ, ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಪೂಜೆ ಹಾಗೂ ಉತ್ಸವ, ರಾಯರ ಪಾದಪೂಜೆ, ಪಂಚಾಮೃತ, ಅಲಂಕಾರ ಸಂತರ್ಪಣ, ಹಸ್ತೋದಕ ಜರುಗಿತು.
ಗುರು ರಾಘವೇಂದ್ರ ಮಠ ಸಮೇತ ನಮ್ಮ ಪ ಒಂದು ಹಿಂದೂಗಳಿಗೆ ಒಂದು ಪುಣ್ಯಕ್ಷೇತ್ರ. ಅದೇ ರೀತಿಯಲ್ಲಿ ಅವರ ಒಂದು ಕುಟುಂಬಕ್ಕೆ ಮತ್ತು ನಮ್ಮ ಅವರ ಭಕ್ತಾದಿಗಳಿಗೆ ಒಳ್ಳೆಯದಾಗಲಿ ಅಂತೇಳಿ ಹೇಳಿ ಸಂದರ್ಭದಲ್ಲಿ ಹೇಳ್ತಾರೆ.
ಮುನ್ನೂರ ಐವತ್ನಾಲ್ಕನ ಗುರು ರಾಘವೇಂದ್ರರ ಆರಾಧನಾ ಮಹೋತ್ಸವವು ಅದ್ಧೂರಿಯಾಗಿ ನಡೀತಿದೆ. ಎಲ್ಲ ಭಕ್ತಾದಿಗಳು ಈ ನಿನ್ನೆ ಮೊನ್ನೆ ಇವತ್ತಿನಿಂದ ರಾಯರ ಮಠಕ್ಕೆ ಬಂದು ರಾಯರ ಆಶೀರ್ವಾದ ಪಡೆಯುತ್ತಿದ್ದಾರೆ. ನಾನು ಇಷ್ಟು ದಿನ ನೋಡಿದ್ದಕ್ಕಿಂತ ರಾಯರ ಆಶೀರ್ವಾದದಿಂದ ಎಲ್ಲ ಒಳ್ಳೆಯದಾಗುತ್ತೆ.
ಮತ್ತು ಗುರು ರಾಯರ ದರ್ಶನ ಮಾಡಿ ಇವತ್ತು ಸಂತೋಷ ಆಗಿದೆ. ಈ ನಾಡಿನ ಜನತೆಗೆ ಗುರು ರಾಯರ ಆಶೀರ್ವಾದ ಇರಲಿ ಅಂತ ಹೇಳಿ ಈ ನಾಡಿನ ಜನತೆಗೆ ಶುಭವನ್ನು ಕೊಡ್ತೀನಿ.
ಮುನ್ನೂರ ಐವತ್ನಾಲ್ಕನೇ ಕಾರ್ಯಕ್ರಮವನ್ನು ಈ ಏನು ನಮ್ಮ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಭಾಳ ಅದ್ಧೂರಿಯಾದಂಥ ಕಾರ್ಯಕ್ರಮ ನಡೀತಿದೆ. ಕನಿಷ್ಠ ಮೂರು ದಿನದಿಂದನೂ ಕೂಡ ಈ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೀತಿದೆ. ಯಶಸ್ವಿಯಾಗ ಯಶಸ್ವಿಯಾದಂಥ ಭಕ್ತರು, ರಾಘವೇಂದ್ರ ಭಕ್ತರು ಇಲ್ಲಿ ಅನ್ನದಾನಕ್ಕೂ ಕೂಡ ಸಹಕಾರ ಮಾಡಿ ಅನ್ನದಾನವೂ ಕೂಡ ನಡೀತಿದೆ.
ಹೇಗಿದ್ದೀರಾ?
ರಾಯರ ಅನುಗ್ರಹ ಎಲ್ಲರ ಮೇಲೂ ಸದಾ ಕಾಲ ಇರಲಿ.
ಶ್ರೀ ರಾಘವೇಂದ್ರ ಸ್ವಾಮಿ ಸೇವಾ ಸಮಿತಿ ವತಿಯಿಂದ ನೆರೆದಿದ್ದ ಭಕ್ತಾದಿಗಳಿಗೆ ಶ್ರೀ ರಂಗಣ್ಣನವರ ಕಲ್ಯಾಣ ಮಂಟಪದಲ್ಲಿ ತೀರ್ಥ ಪ್ರಸಾದ, ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆಯಿತು.